ಹಿಂಗಂತ ನಾವು.
ಇಲ್ಲಿ ದುರ್ಗಾಸ್ಥಳ ಇಲ್ಲಿ ಬಂದು ಇಲ್ಲಿ ನಿಮ್ಮ ಕಷ್ಟ ಹೇಳ್ಕೊಂಡ್ರೆ ಪರಿಹಾರ ಆಗ್ತದೆ ಅಂತ ಬಂದ್ವಿ.
ಹಾಂ. ಹ್ಞೂ ಹ್ಞೂ
ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಪ್ರಸಾದ ಮಾಡ್ಕೊಂಡು ನಾನು ನನ್ನ ಕೈಲಾಗಿದ್ದ ಸೇವೆ ಕೊಟ್ಬಿಟ್ಟು ಅಕ್ಕಿ ಕೊಟ್ಬಿಟ್ಟು ಹೋಗಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೀವು ನಮಗೆ ನಾ ತಾಯಿ ಹೆಸರಲ್ಲಿ 10 ರೂಪಾಯಿ ಹಾಕಿ 1 ರೂಪಾಯಿ ಹಾಕಿ ಡಬ್ಬಿಗೆ ಅಂತಂದರೆ ಅದೇ ಪ್ರಕಾರ ನಡ್ಸ್ಕೊಂಬಂದಿದ್ದೀನಿ, ಹಾಕಿದ್ದೀನಿ, ಕಾಲು ಮೇಲಾಗಿದೆ.
ಹ್ಞೂ ಅಂತ ಯಾವೂರು?
ನನ್ನ ತೋಟಗುಣಿ.
ನಮ್ಮೂರನ್ನೇ. ಯಾರು ಬಂದಿರ? ಎಂಟಿ ಬಂದ್ಯಾರ?
ಹೌದು.